ನಮಸ್ಕಾರ ಕುಚುಕೂಸ್ ಎಲ್ಲರಿಗೂ ಮತ್ತೊಮ್ಮೆ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಮತ್ತ ನಿಮ್ಮ ಜೊತೆ ಮಾತನಾಡಕಂತ ಹೊಸ ವಿಷಯದೊಂದಿಗೆ ಬಂದೇನಿ. ಆ ವಿಷಯ ಏನಪ್ಪಾ ಅಂತಂದ್ರ ದೆವ್ವಗಳಿಗೆ ಸಂಬಂಧಿಸಿದ್ದು. ಏನಪ್ಪಾ ಇದು, ಒಮ್ಮೆ ದೆವ್ವಗಳಿಗೆ ಹೋಗಿ ಅಂತಂತೀರಿ? ಎಸ್, ದೆವ್ವಗಳಿಗೆ ಸಂಬಂಧಿಸಿದ ಅನೇಕ ಕತೆಗಳು ಮತ್ತ ಸಿನಿಮಾಗಳ ಬಗ್ಗೆ ನೀವು ಓದಿರಬಹುದು ಅಥವಾ ಕೇಳಿರಬಹುದು ಅಂಡ್ ಹಂಗ ನೋಡಿರುತ್ತೀರಿ. ದೆವ್ವಗಳು ಮತ್ತು ಆತ್ಮಶಕ್ತಿಗಳು ಇನ್ನೂ ಸಂಪೂರ್ಣವಾಗಿ ಬಹಿರಂಗಗೊಳ್ಳದಂತಹ ಒಂದು ವಿಷಯ ಅಂತ ಹೇಳ್ಬೋದು. ಈ ಒಂದು ಕಾನ್ಸೆಪ್ಟ್ ಅನ್ನ ಯಾರು ಅಕ್ಯುರೇಟ್ ಆಗಿ ಹೇಳಂಗಿಲ್ಲ, ಅಂದ್ರೆ ದೆವ್ವಗಳು ಅದಾವೋ ಇಲ್ಲೋ ಅಂತ. ಸೊ ಇದ್ರ ಬಗ್ಗೆ ನನಗೂ ಅಷ್ಟು ಕ್ಲಾರಿಟಿ ಇಲ್ಲ, ಯಾಕಂದ್ರ ನಾನು ನೋಡಿಲ್ಲ ಅದನ್ನ. ವೆಲ್, ಆದ್ರೂ ಕೂಡ ಅದ್ರ ಕುರಿತಾದಂತಹ ವಿಷಯಗಳ ಬಗ್ಗೆ ಏನಾದ್ರೂ ಒಬ್ರು ಹೇಳತ್ತಾರೋ ಅಥವಾ ಯಾರೋ ಒಬ್ರು ತಿಳ್ಸಾತಾರ ಅಂತಂದಾಗ ನಮಗೊಂದು ಕ್ಯೂರಿಯಾಸಿಟಿ ಇರ್ತದ. ಸೊ ಹಂಗಾಗಿ ನಾನು ಇವತ್ತ ಆ ವಿಷಯದ ಬಗ್ಗೆ ಮಾತನಾಡಕ್ ಬಂದೇನಿ. ಅದೇನಪ್ಪಾ ಅಂತಂದ್ರ, ಯಾಕ ರಾತ್ರಿ ಹೊತ್ತೊಳಗನ ದೆವ್ವಗಳು ನಮಗ ಕಾಣಿಸ್ತಾವ ಅಂಡ್ ಅವಾಗನ ಯಾಕ ನಮಗ ಕಾಡ್ತಾವ ಅನ್ನೋದ್ರ ಬಗ್ಗೆ ಮಾತನಾಡಕಂತ ಬಂದೇನಿ. ಇನ್ನು ರಾತ್ರಿ ಸಮಯದಾಗ ಬಹಳಷ್ಟು ಮಂದಿ ತಾವು ದೆವ್ವಗಳನ್ನ ನೋಡೇವಿ ಅಂತ ಹೇಳಿಕೊಳ್ಳುವ ಜನರು ಸಹ ಅದಾರ. ಪ್ಯಾರಾನಾರ್ಮಲ್ ತಜ್ಞರ ಪ್ರಕಾರ ಸತ್ತವರ ದೇಹ ಅಂದ್ರ ಆಫ್ಟರ್ ಡೆತ್ ದೇಹ ಮಾತ್ರ ನಶಿಸಿ ಹೋಗ್ತದ, ಆತ್ಮ ಜೀವಂತವಾಗಿರ್ತದ ಅಂತ ತಿಳಿಸ್ತಾರ. ಈ ಆತ್ಮ ತನ್ನ ಅಸ್ತಿತ್ವವನ್ನ ವಿಚಿತ್ರ ರೀತಿಯಲ್ಲಿ ವ್ಯಕ್ತಪಡಿಸಕ ಪ್ರಯತ್ನಿಸ್ತದ. ಇದನ್ನ ದೆವ್ವಗಳು ಅಂತ ಕರೀತಾರ. ನಮ್ಮಲ್ಲಿ ಅನೇಕ ಜನರಿಗೆ ರಾತ್ರಿಯಲ್ಲಿ ಅಥವಾ ಕತ್ತಲೆಯಲ್ಲಿದ್ದಾಗ ಯಾರೋ ನಮ್ಮನ್ನ ಗಮನಿಸ್ಲಿಕತ್ತಾರ ಅಂತ ಅನಿಸ್ತದ. ಅದೇ ಸಮಯದಾಗ ದೆವ್ವಗಳು ನೋಡೇವಿ ಅಂತನೂ ಬಹಳ ಜನ ಹೇಳ್ಕೊಂಡಾರ. ಅದರಲ್ಲೂ ದೆವ್ವವನ್ನ ನೋಡಿದವರೆಲ್ಲ ನಾವು ರಾತ್ರಿ ಟೈಮ್ದಾಗ ಅದನ್ನ ನೋಡೇವಿ ಅಂತ ಹೇಳ್ಕೊಂಡಿದ್ದು ಉಂಟು. ಹಂಗಿದ್ರ ದೆವ್ವಗಳು ರಾತ್ರಿ ಸಮಯದಾಗ ಮಾತ್ರ ಯಾಕೆ ಕಾಣಿಸ್ಕೊಳ್ತಾವ ಅನ್ನೋ ಪ್ರಶ್ನೆ ಎಲ್ಲರಿಗೂ ಕಾಡುವಂಥದ್ದು. ವೆಲ್, ದೆವ್ವಗಳು ನಿಜವಾಗಿನೂ ಅಸ್ತಿತ್ವದಲ್ಲದಾವ? ದೆವ್ವಗಳು ರಾತ್ರಿಯಲ್ಲಿ ಮಾತ್ರ ಯಾಕೆ ಕಂಡು ಬರ್ತಾವ? ಚಳಿಗಾಲದ ರಾತ್ರಿಗಳಲ್ಲಿ ದೆವ್ವಗಳನ್ನ ನೋಡುವಾಗ ಭಯ ಹೆಚ್ಚಾಗಿ ಚಳಿ ಮರೆತು ಹೋಗಿ ಮೈ ಬೆವರಾಕ ಶುರು ಆಗ್ತದ. ಹಾಗಿದ್ರ ದೆವ್ವಗಳು ರಾತ್ರಿ ಮಾತ್ರ ಯಾಕೆ ಕಾಣಿಸ್ಕೊಳ್ತಾವ ಅನ್ನೋದ್ರ ಬಗ್ಗೆ ಪ್ಯಾರಾನಾರ್ಮಲ್ ತಜ್ಞರು ಈ ರೀತಿ ಹೇಳ್ತಾರ. ಚಳಿಗಾಲದಾಗ ರಾತ್ರಿ ಉದ್ದವಾಗಿರ್ತದ ಮತ್ತು ಹಗಲುಗಳು ಚಿಕ್ಕದಾಗಿರ್ತಾವ ಅಂತ ತಜ್ಞರು ಹೇಳ್ತಾರ. ಸೊ ಆಗ ಚಳಿಗಾಲದ ರಾತ್ರಿಯಲ್ಲಿ ಶೀತದಿಂದಾಗಿ ಜನರು ಮನೆಗಳಿಂದ ಹೊರಬರುವುದು ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು. ರಸ್ತೆ ನಿರ್ಜನವಾಗಿರ್ತದ, ವಾತಾವರಣ ಶಾಂತವಾಗಿರ್ತದ. ಅಂತಹ ಪರಿಸ್ಥಿತಿಯೊಳಗ ಮನಸ್ಸು ಅನೇಕ ವಿಷಯಗಳ ಬಗ್ಗೆ ಯೋಚಿಸಕ್ ಶುರು ಮಾಡ್ತದ. ಇನ್ನು ದೆವ್ವಗಳು ಅಥವಾ ದುಷ್ಟಶಕ್ತಿಗಳು ಯಾವುದೇ ನಿರ್ದಿಷ್ಟ ಹವಾಮಾನದಿಂದ ಪ್ರಭಾವಿತರಾಗಿರಂಗಿಲ್ಲ ಅಂತ ನಾವು ಅರ್ಥ ಮಾಡಿಕೊಳ್ಳುವುದು ಇಲ್ಲಿ ಮುಖ್ಯವಾಗಿರ್ತದ. ಅದು ಚಳಿಗಾಲವಾಗಿರ್ಲಿ ಅಥವಾ ಬೇಸಿಗೆ ಆಗಿರ್ಲಿ, ಅವುಗಳ ನಡವಳಿಕೆಯ ಮಾದರಿ ಬದಲಾಗಂಗಿಲ್ಲ. ಅದರ ನಡವಳಿಕೆ ಯಾವಾಗಲೂ ಒಂದೇ ಆಗಿರ್ತದ. ಸೊ ಹಂಗಿದ್ದಾಗ ಅನೇಕ ಬಾರಿ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ನಕಾರಾತ್ಮಕ ಅಂದ್ರೆ ನೆಗೆಟಿವಿಟಿ ಏನೋ ಇದೆ ಅಂತ ಭಾವನೆ ಇರ್ತದ. ಅಂತಹ ಪರಿಸ್ಥಿತಿಯಲ್ಲಿ ಮನಸ್ಸಿನಲ್ಲಿ ಅನೇಕ ರೀತಿಯ ತಳಮಳಗಳು ಸಂಭವಿಸಕ ಪ್ರಾರಂಭಿಸ್ತಾವ.
ಅವೆಲ್ಲನೂ ಸಂಪೂರ್ಣವಾಗಿ ಮಾನಸಿಕ ಸ್ಥಿತಿ ಮೇಲೆ ಪರಿಣಾಮ ಬೀರ್ತಾವ ಮತ್ತು ನೀವು ಹೆಚ್ಚು ಹೆದರಿದಷ್ಟು ಹೌದು ಏನೋ ಅದ ಅನ್ನೋ ಭಾವನೆ ನಿಮ್ಮನ್ನ ಹೆಚ್ಚಾಗಿ ಕಾಡ್ತದ. ರಾತ್ರಿ ಯಾಕ ದೆವ್ವಗಳು ಕಾಣಿಸ್ತಾವ ಅಂತ ಹೇಳಕ್ ಬಂದು ಏನೇನೋ ಹೇಳತ್ತಿಲ್ಲ ಅಂತ ಹೇಳತ್ತೀರಿ. ವೆಲ್, ಈಗ ಅದಕ್ಕ ಬರ್ತೀನಿ. ತಜ್ಞರ ಪ್ರಕಾರ ರಾತ್ರಿಯಲ್ಲಿ ದೆವ್ವಗಳು ಕಂಡು ಬರೋದು ಯಾಕಂದ್ರ ಆ ಸಮಯದಲ್ಲಿ ಸಾಕಷ್ಟು ಶಾಂತ ಇರ್ತದ ಅಂತ ತಜ್ಞರು ಹೇಳ್ತಾರ. ರಾತ್ರಿಯಲ್ಲಿ ವಿದ್ಯುನ್ಮಾನ ಅಡಚಣೆ ತುಂಬಾ ಕಡಿಮೆ, ಅಂದ್ರ ಎಲೆಕ್ಟ್ರಾನಿಕ್ ಹರ್ಡಲ್ಸ್ ಅಂತಾರಲ್ಲ, ಅದು ಬಹಳ ಕಡಿಮೆ ಇರ್ತದಂತ. ಹಗಲಿನಲ್ಲಿ ಅತಿಯಾದ ಎಲೆಕ್ಟ್ರಾನಿಕ್ ಅಡಚಣೆ ಅಂದ್ರ ಎಲೆಕ್ಟ್ರಾನಿಕ್ ಹರ್ಡಲ್ಸ್ ದುಷ್ಟಶಕ್ತಿಗಳಿಗೆ ತೊಂದರೆ ಮಾಡ್ತಾವಂತ. ಸೊ ಹಂಗಾಗಿ ಕಡಿಮೆ ಎಲೆಕ್ಟ್ರಾನಿಕ್ ಹರ್ಡಲ್ಸ್ ಇರುವಂತ ಸಮಯ ಅಂದ್ರ ರಾತ್ರಿಯಲ್ಲಿ ದೆವ್ವಗಳು ಸಕ್ರಿಯವಾಗಿರಾಕ ಇದು ಒಂದು ಪ್ರಮುಖ ಹಾಗೂ ಪ್ರಶಸ್ತ ಸಮಯ ಅಂತ ಹೇಳ್ತಾರೆ. ವೆಲ್ ಕುಚ್ಕೂಸ್, ನಾವಿಲ್ಲಿ ಒಂದು ವಿಷಯವನ್ನ ಗಮನಿಸಬಹುದು. ಈಗ ಸೈಂಟಿಸ್ಟ್ ಅಥವಾ ಸೈನ್ಸ್ ಪ್ರಕಾರ ಹೋದಾಗ ಅವರು ಸಿಂಪಲ್ ಆಗಿ ಹೇಳಿದ್ರು, ಅಂದ್ರ ಎಲೆಕ್ಟ್ರಾನಿಕ್ ಹರ್ಡಲ್ಸ್ಗಳು ರಾತ್ರಿಯಲ್ಲಿ ಕಡಿಮೆ ಇರ್ತಾವ, ಹಗಲಲ್ಲಿ ಜಾಸ್ತಿ ಇರ್ತಾವ ಅಂತ. ಸೊ ಇದನ್ನ ನಾವು ನಮ್ಮ ಪುರಾಣಗಳಲ್ಲಿ, ನಮ್ಮ ಸಂಸ್ಕೃತಿಗಳಲ್ಲಿ, ನಮ್ಮ ಪೂರ್ವಜರು ಮಾಡಿರುವಂತಹ ಶಾಸ್ತ್ರ ವಿಧಿಗಳಲ್ಲಿ ನೋಡೋದಾದ್ರ ಅವರು ಸಹ ಅದನ್ನೇ ಹೇಳ್ತಿದ್ರು. ರಾತ್ರಿ ವೇಳೆ ಒಬ್ಬೊಬ್ಬರೇ ಅಡ್ಡಾಡಬಾರ್ದು, ಸೊ ಅವಾಗ ನಕಾರಾತ್ಮಕ ಶಕ್ತಿಗಳು ನಮ್ಮ ಮೇಲೆ ಪ್ರಭಾವ ಬೀರ್ತಾವ, ಈ ಎಲ್ಲದರ ಬಗ್ಗೆ ಹೇಳ್ತಿದ್ರು. ಅಂಡ್ ಅದ್ರ ಜೊತೆಗೆ ಬ್ರಾಹ್ಮಿ ಮುಹೂರ್ತದ ನಂತರ ಒಂದು ಶುಭ ಮುಹೂರ್ತ ಅಂತ ಹೇಳ್ಬೋದು. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರ ಬ್ರಾಹ್ಮಿ ಮುಹೂರ್ತದಿಂದ ಶುರು ಮಾಡಿದ್ರ ಅದು ಸಫಲ ಆಗ್ತದ ಅಂತ ಹೇಳ್ತಾರೆ. ಯಾಕಂದ್ರ ಅದು ಬೆಳಗಿನ ಸಮಯ, ಅವಾಗ ಸಕಾರಾತ್ಮಕ ಎನರ್ಜಿ ಅಥವಾ ಸಕಾರಾತ್ಮಕ ಶಕ್ತಿಗಳು ನಮ್ಮ ಜೊತೆ ಇರ್ತಾವ. ಸೊ ಹಾಗಾಗಿ ಕೆಲಸಗಳು ನಿರ್ವಿಘ್ನದಿಂದ ನಡೀತಾವ ಅಂತ ಹೇಳ್ಬೋದು. ಇನ್ನು ಅದ್ರ ಜೊತೆಗೆ ನಮ್ಮ ಬಾಡಿ ಒಳಗೂನು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲಿನೂ ಪಾಸಿಟಿವ್ ನೆಗೆಟಿವ್ ಅಂತ ಇರ್ತದ. ಸೊ ಹಂಗಾಗಿ ನಾವು ರಾತ್ರಿ ವೇಳೆ ಹೆಚ್ಚಾಗಿ ನೆಗೆಟಿವ್ ವಿಚಾರಗಳನ್ನೇ ನಾವು ವಿಚಾರ ಮಾಡ್ತೀವಿ. ಅಂತ ಸಮಯದಲ್ಲಿ ಈ ಒಂದು ನಕಾರಾತ್ಮಕ ಶಕ್ತಿಗಳು ನಮ್ಮ ಮೇಲೆ ಪ್ರಭಾವ ಬೀರ್ತಾವ. ಅಂಡ್ ಬೆಳಗಿನ ವೇಳೆ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಅಂದಾಗ ಅವಾಗ ಒಂದು ಪಾಸಿಟಿವ್ನೆಸ್ ಬರ್ತದ ನಮ್ಮಲ್ಲಿ, ಏನೋ ಒಂದು ಸಾಧಿಸ್ತೀವಿ ಅನ್ನೋ ಹುಮ್ಮಸ್ ಇರ್ತದ. ಅದರಿಂದ ಎಲ್ಲಾ ಒಂದು ಕೆಲಸಗಳನ್ನ ನಾವು ಕ್ಷಣ ಮಾತ್ರದಲ್ಲಿ ಮಾಡಿ ಮುಗಿಸುವಂತಹ ಸಾಮರ್ಥ್ಯ ನಮ್ಮಲ್ಲಿದೆ ಅಂತ ನಮಗನಿಸ್ತದ. ಸೊ ಇದನ್ನೆಲ್ಲ ನೋಡಿದಾಗ ನಮಗ ತಿಳಿಯೋದೇನಂದ್ರ ನಮ್ಮ ಪೂರ್ವಜರು ಒಂದು ವಿಚಾರ ಇಟ್ಟುಕೊಂಡನ ಎಲ್ಲಾ ಒಂದು ಪದ್ಧತಿಗಳನ್ನ ಸೃಷ್ಟಿಸ್ಯಾರ. ಪ್ರತಿಯೊಂದು ಸಂಸ್ಕೃತಿಯ ಹಿಂದೆ, ಪ್ರತಿಯೊಂದು ಆಚರಣೆ ಹಿಂದೆ ಯಾವುದೋ ಒಂದು ಸೈಂಟಿಫಿಕ್ ರೀಸನ್ ಇದ್ದೇ ಇರ್ತದ, ಅದು ನಮಗ್ ತಿಳಿದಿಲ್ಲ ಅಷ್ಟ. ವೆಲ್, ಇದ್ರ ಕುರಿತು ನಿಮ್ಗೆ ಏನಾದ್ರು ಹೇಳೋದಿದ್ರ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಅಂಡ್ ಮತ್ತೆ ನಿಮಗೆ ಯಾವ ವಿಷಯದ ಮೇಲೆ ವಿಡಿಯೋ ಬೇಕನ್ನೋದನ್ನ ಅದನ್ನು ಸಹ ನೀವು ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಬಹುದು. ಈ ಮಾಹಿತಿ ಇಷ್ಟವಾಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ನಿಮ್ ಜೊತೆ ಮಾತನಾಡಕಂತ ಹೊಸ ವಿಷಯದ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಕುಚುಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತು ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.